ಏ ಜಯ ಅವ್ರ ಗಿರ್ಜಕ್ಕರ ಬಂದ್ ಭಾಳ ಹೊತ್ತಾತನ್ರಿ? ಅಯ್ಯಯ್ಯೋ ನೋಡ್ಲೇ ಇಲ್ರಲ್ರಿ ನಾನು. ಅದು ಅಡ್ಗೆ ಕೆಲಸ ಉಳ್ದಿತ್ರಿ ಸ್ವಲ್ಪ, ಅಲ್ಲೇ ಅಡ್ಗೆ ಮನ್ಯಾಗ ಮಾಡಾತಿದ್ನಿ ರೀ, ಹಂಗಾಗಿ ನೋಡ್ಲೇ ಇಲ್ರಿ ನಾನು. ಏ ಇಲ್ಲ ಹೇಳ್ರಿ ಭವ್ಯ ಅವ್ರ, ನಾವು ಈಗ ಬಂದೀವ್ರಿ. ಹಾ ಬಂದ್ 2 ಮಿನಿಟ್ ಆತ್ರಿ. ಅಡ್ಗೆ ಕೆಲಸ ಎಲ್ಲ ಮುಗಿತನ್ರಿ? ಮತ್ತೇನಾರ ಮಾಡುನ್ರಿ ನಾವು? ಅಯ್ಯೋ ಜಯ ಅವ್ರ ಏನಿಲ್ರಿ, ಎಲ್ಲಾ ಮಾಡೇನ್ರಿ ಅಡ್ಗೆ ಕೆಲಸನ ಎಲ್ಲಾ ಮುಗಿಸೇ ಬನ್ರಿ ನಾನು. ಇನ್ನೇನಿಲ್ಲ ನೋಡ್ರಿ, ಪೂಜೆ ಮಾಡೋದು ಉಡಿ ತುಂಬುದು. ಅಂದಂಗ ಮತ್ ನೀವ್ ಯಾರ್ಯಾರಿಗೆ ಹೇಳ್ತೇನಂದಿದ್ರಲ್ರಿ, ಮತ್ ಯಾರು ಬರ್ಲೇ ಇಲ್ರಿ, ನೀವಿಬ್ರ ಬಂದಿರಿ? ಅಯ್ಯೋ ಬರಾತಾರ್ರಿ ಬರಾತಾರ, ಎಲ್ಲಾರು ರೆಡಿ ಆಗಾಕತ್ತಾರ, ಬರ್ತಾರ ಇನ್ನೇನ್ ಎರಡ್ ಮಿನಿಟ್ ಬಂದ ಬಿಡ್ತಾರ್ರಿ ಈಗ. ಹಾ ಹಂಗಂದ್ರ ಸರಿ ರೀ, ಬರ್ರಿ ಕುಂದ್ರ ಬರ್ರಿ, ಅವ್ರು ಬರೋ ಮಟ ಕುಂದ್ರಿ, ನಾ ಇನ್ನೊಂದ್ ಸ್ವಲ್ಪ ಕೆಲಸ ಐತ್ರಿ ಒಳಗ ಮುಗಿಸ್ಕೊಂಡ್ ಬರ್ತೇನಂತ. ಏ ಇರ್ಲಡ್ರಿ ಭಯ್ಯಾರ, ನಿಂದಿರ್ತೇವೆ ಅದಕ್ಕೇನು. ಹ್ಞೂ ಅಂದಂಗ ಅಲಂಕಾರ ಮಸ್ತ್ ಮಾಡಿರ್ ಬಿಡ್ರಿ, ಪೂಜೆ ಭಾರಿ ಚಂದ ಮಾಡಿರಿ, ಏನು ತರ ತರದ ಹೂವು ಎಲ್ಲಾ ಇಟ್ಟು ಮಸ್ತ್ ಮಾಡಿರ್ ನೋಡ್ರಿ ಪೂಜೆನ. ಹಾ ನಾನು ಅದ್ನ ಅನ್ಬೇಕನ್ರಿ ಭವ್ಯ ಅವ್ರ, ಮಸ್ತ್ ಆಗೈತ್ ಬಿಡ್ರಿ ಅಲಂಕಾರ. ಹಾ ಹೌದ್ರಿ, ಚಲೋ ಆಗೈತಿ. ಅಯ್ಯೋ ನಮ್ಮ ಊರಾಗ ಇದಕ್ಕಿಂತ ಗ್ರ್ಯಾಂಡ್ ಮಾಡ್ತಿದ್ದೀರಿ ನಾವು, ಇದಷ್ಟ ಸಿಂಪಲ್ ಮಾಡೇನ್ರಿ ನಾನು, ಅಲ್ಲೇ ಮಸ್ತ್ ಮಾಡ್ತಿದ್ದೀವ್ರಿ. ಏನು ಇದು ಸಿಂಪಲ್ ಆಗಾ ಬಿಡ್ರಿ ಭವ್ಯ ಅವ್ರ, ಇದು ಗ್ರ್ಯಾಂಡ್ ರೀ ನಮ್ಮ ಊರಾಗ, ಭಾರಿ ಚಂದ ಮಾಡಿರ್ ಬಿಡ್ರಿ, ಮಸ್ತ್ ಆಗೈತ್ರಿ ಪೂಜೆ ಏನು. ಹೌದನ್ರಿ? ಹಾ thanks ರೀ ಪಾ. ತಡ್ರಿ ಒಂದ್ ನಿಮಿಷ ಬರ್ತೇನ್ರಿ ನಾನು. ಹಾ ಹಾ ಹೋಗ್ರಿ ನೀವು ನೋಡ್ಕೋಗ್ರಿ, ಏನೇನೈತೆ ಮಾಡೋ ಕೆಲಸ ಮಾಡ್ಕೊರಿ, ನಾವು ಇಲ್ಲೇ ಇರ್ತೇವೆ ತಗೋರಿ. ನೀವೆಲ್ಲಾರು ಬಂದಿದ್ ನೋಡಿ ಭಾಳ ಖುಷಿ ಆತ್ರಿ ನನಗ. ಬರ್ತಾರ ಇಲ್ಲ ಅನ್ಕೊಂಡಿದ್ನಿರಿ ನಾನು ನಮ್ಮ ಮನಿಗೆ, ಎಲ್ಲಾರು ಬಂದಿರಿ, ಭಾಳ thanks ರೀಪಾ, ಭಾಳ ಖುಷಿ ಆತ್ ನನಗೆಲ್ಲಾರು ನೋಡಿ. ಅಯ್ಯಯ್ಯ ಬಿಡ ಇವ, ಅದ್ರಾಗ ಏನೈತಿ thanks ಹೇಳುದ್ರಾಗ? ಅಲ್ಲ ಪೂಜೆ ಕರ್ದಿ ಬರುದಿಲ್ಲ ನಮ್ಮ ಮಂದಿ, ನಾವು ಪೂಜೆ ಕರೆದ್ರೆ ಎಲ್ಲಾರ ಮನಿಗೂ ಹೊಕ್ಕೇವ. ಭವ್ಯ ಅವ್ರ ಮಸ್ತ್ ಮಾಡ್ರಿ ಬಿಡ್ರಿ ಪೂಜೆನ, ಭಾರಿ ಚಂದ ಆಗೈತ್ರಿ ಪೂಜೆ. ಹಾ ಹೌದ್ವಾ, ಬಾಳ ಚಂದ ಆಗೈತ್ ನೋಡ್ ಪೂಜೆ. ನಾನು ಬಂದ್ಬಿಟ್ಲೆ ಅದ್ನ ಅನ್ನಕತ್ತಿದ್ನಿ, ಎಷ್ಟ್ ಚಂದ ಮಾಡ್ಯಾಳ ಪೂಜೆ ಅಂತೇಳಿ, ಭಾರಿ ಮಸ್ತ್ ಆಗೈತ್ ಬಿಡ್ ಪೂಜೆ. ಹಾ ಹೌದನ್ರಿ, ಎಲ್ಲಾರ್ಗಿ ಮನ್ಸಿಗೆ ಬಂತಲ್ರಿ ನಿಮಗ. Thanks ರೀ ಪಾ, ಎಲ್ಲಾರು ಅದನ್ನ ಹೇಳಾಕತ್ತೀರಿ ಚಂದ ಆಗೈತಿ ಚಂದ ಆಗೈತಿ ಅಂತೇಳಿ. ಹಾ ಹೌದ ಚಂದ ಆಗೈತಿ ಪೂಜೆ. ಹಾ ಲಘು ಲಘು ಪೂಜೆ ಚಲೋ ಮಾಡ್ರಿ ಇವ, ಹೊತ್ತಕತಿ. ನಾನು ಊರಿಗೆ ಹೋಗ್ಬೇಕ ಇವ, ನಮ್ಮ ದೊಡ್ಡಪ್ಪನ ಮಗಳು ಪೂಜೆ ಮಾಡಕತ್ತಾಳು ವರಮಹಾಲಕ್ಷ್ಮಿದ, ಉಡಿ ತುಂಬ್ಕಾಕ್ ಬಾರ್ಬಿ ಅಂತೇಳಿ ಫೋನ್ ಹಚ್ಚಾಳಿವ ನನಗ. ಅದಕ್ಕ ಮತ್ತ ಹೋಗ್ಲಿಲ್ಲ ಅಂದ್ರ ಬೇಜಾರ್ ಮಾಡ್ಕೊತಾಳಿವ ಆಕಿ. ನಾ ಅಲ್ಲಿ ಹೋಗ್ಬೇಕ್ ನೋಡ್ದ, ಮತ್ ನೀನು ಕರ್ದಿದ್ದೆಲ್ಲ ಭವ್ಯ, ಮತ್ ಇಲ್ಲಿ ಬರ್ಲಿಲ್ಲ ಅಂದ್ರ ನೀ ಬೇಜಾರ್ ಮಾಡ್ಕೋತಿ ಅಂತ ಹೇಳಿ ಇಲ್ಲಿ ಬನ್ಯಾನ. ಅದಕ್ಕ ಲಘುನ ಚಲೋ ಮಾಡ್ರಿವಾ ಪೂಜೆನ.
ಅಯ್ಯೋ ನಾವಲ್ಲಿ ಎಷ್ಟು ಊರು ಅಡ್ಡಾಡ್ತಾಳ ಜಯಕ್ಕ ಆಕಿ ಸರೋಜ. ಏನು ಇವ ದಿನಾ ಒಂದೊಂದು ಊರು ಇರ್ತಾವ ನೋಡು. ನಮ್ಮ ಅತ್ತಿ ಮಗಳು ಕರ್ದಾಳು, ನಮ್ಮ ತಂಗಿ ಮಗಳು ಕರ್ದಾಳು, ನಮ್ಮ ದೊಡ್ಡವ್ ಕರ್ದಾಳು, ನಮ್ಮ ಚಿಗವ್ ಕರ್ದಾಳು, ಅಲ್ಲಿ ಹೊಂಟವಿ ಇಲ್ಲಿ ಹೊಂಟೇವಿ ಅಂತ ಹೇಳಿ ದಿನಾ ಒಂದೊಂದು ಊರಿಗೆ ಹೋಗ್ಕಾಳವ ಬ್ಯಾಗ್ ಹಾಕೊಂಡು. ಇವತ್ತು ನೋಡು ಹಬ್ಬ, ಇವತ್ತು ಹೊಂಟಾಳಂತ. ಯವ್ವ ಆಕೆ ಹಂಗ ಬಿಡೆ ಯವ್ವ, ಇವ ಇವ ಜಗ್ಗು ಮಂದಿ ಸಂಬಂಧಿಕರದಾರ ಆಕಿಗೆ. ಏನು ಸಿಕ್ಕಾರ್ನೆಲ್ಲ ಮಾತಾಡ್ತಾಳು, ದೊಡ್ಡಪ್ಪ ದೊಡ್ಡವ್ವ ಚಿಗವ್ವ ಕಾಕ ತಂಗಿ ಅಕ್ಕ ಅಣ್ಣ ಅಂತೇಳಿ ಯವ್ವ ಯವ್ವ ಗಣಾ ಪರಿಚಯದಾರ ಆಕಿಗೆ. ಮೊನ್ನೆ ಆಕೆ ಕೂಡ ಹೋಗಿದ್ನಲ್ಲ ಇವ, ಯಾರ್ದ ಎಂಗೇಜ್ಮೆಂಟ್ ಅಂತ ಕರ್ಕೊಂಡು ಹೋಗಿದ್ಲವ. ಯವ್ವ ಯವ್ವ ಏನು ಮಂದಿ ಅಂತ ನಾನು. ಯವ್ವ ಅದಕ್ಕೆ ಹೊಕ್ಕಳೆ ಯವ್ವ ಆಕೆ ಟೂರು ದಿನಾ ಒಂದೊಂದು ಊರು.
ಮೊನ್ನೆಲ್ಲ ನಿನ್ನೆ ಹೋಗಿದ್ದು ಯವ್ವ, ಸಾಕ್ ಸಾಕಾಗಿ ಹೋತ ಯವ್ವ ಬಸ್ನ್ಯಾಗ ಹೋಗಿ ಬರುಗುಟ್ಲೆ. ಮತ್ತೆ ಇವತ್ತು ಹೊಂಟ್ ನಿಂತಾಳ ನೋಡು. ನನಗ ನಿನ್ನೆ ಹೋಗಿ ಬಂದಿದ್ದಕ್ಕ ದನು ಇದಾಗಿಲ್ಲ ಇವ, ಕಾಲೆಲ್ಲ ನುಸಾಕುಂತಾವು. ಆಕೆ ಹೆಂಗ್ ಅಡ್ಡಾಡ್ತಾಳ ಅಂತ ನಾನು ದಿನ ಒಂದೊಂದು ಊರು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆನ್ನಿಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಮ್ಮ ತಾಯಿ ಲಕ್ಷ್ಮೀದೇವಿ ಎಲ್ಲರನ್ನೂ ಸುಖವಾಗಿ ಇಡಮ್ಮ, ಎಲ್ಲಾ ಕಷ್ಟಗಳು ಬಗೆಹರದ ಎಲ್ಲಾರು ಸುಖವಾಗಿ ಸಂತೋಷದಿಂದ ಇರುವಂಗ್ ಮಾಡಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಧಾನ್ಯ ಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಧಾನ್ಯ ಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕ ಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಕನಕ ಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ. ಬಲದ ಕಾಲು ಮುಂದೆ ಇಟ್ಟು ಹೊಸಿಲು ದಾಟಿ ಬಾರಮ್ಮ, ಭಾಗ್ಯದಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ. ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವ ತೋರಮ್ಮ, ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವ ತೋರಮ್ಮ, ದನದ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ, ದನದ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಹಾ, ಚಂದ ಹಾಡಿದ್ವಿ ಭವ್ಯ, ಮಸ್ತ್ ಹಾಡಿದಿ ನೋಡುವ, ಬಾರಿ ಚಂದ ಹಾಡಿದಿ. ಮಂಗಳಾರತಿ ಒಂದ್ ಅನ್ಬಿಡ್ರ ಯಾರ, ಪೂಜೆ ಮುಗಿಸಿ ಉಡಿ ತುಂಬ್ಕಾಕ್ ಬರ್ತತಿ.
ಹಾ ಹಾ ಪಾರಕ್ಕ, ನಾ ಅಂತಾನಿ ಮಂಗಳಾರತಿ ಅಂತಂತಡಿ ನಾನು.
ಓ ಜಯ ಅವ್ರ, ನೀವು ಹಾಡ್ತೀರಿ? ಹಾ, ಹಾಡ್ರಿ ಹಾಡ್ರಿ.
ಅಯ್ಯೋ ಹಾಡ್ತೀರೇನ್ರಿ, ಕೋಗಿಲೆ ಕಂಟರಿ ನಂದು, ಅಷ್ಟು ಚಂದ ಹಾಡ್ತಾನಿ ಕೇಳ್ರಿ ಒಂದಿಟ ನನ್ನ ಹಾಡಿಗ್ ನೀವು. ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ, ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ, ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ ಜಯವೆಂದು ಮಹಾಲಕ್ಷ್ಮಿಗೆ ಆರತಿ ಬೆಳಗೋಣ, ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ, ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ.
ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ.
ಕಾಯನು ಒಡೆಯೋಣ ದೇವಿಯ ನಾಮವ ಜಪಿಸೋಣ, ಕಾಯನು ಒಡೆಯೋಣ ದೇವಿಯ ನಾಮವ ಜಪಿಸೋಣ, ಮಂಗಳೆಯರೆಲ್ಲರೂ ಕೂಡಿ ನಾವು ಜ್ಯೋತಿಯ ಬೆಳಗೋಣ, ಮಂಗಳೆಯರೆಲ್ಲರೂ ಕೂಡಿ ನಾವು ಜ್ಯೋತಿಯ ಬೆಳಗೋಣ, ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ ಜಯವೆಂದು ಮಹಾಲಕ್ಷ್ಮಿಗೆ ಆರತಿ ಬೆಳಗೋಣ. ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ, ಕರ್ಪೂರ ಹಚ್ಚೋಣ ಕರ್ಪೂರದಾರತಿ ಬೆಳಗೋಣ, ಕರ್ಪೂರ ಹಚ್ಚೋಣ ಕರ್ಪೂರದಾರತಿ ಬೆಳಗೋಣ, ಮಡಿಹುಡಿಯಿಂದ ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ, ಮಡಿಹುಡಿಯಿಂದ ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ, ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ ಜಯವೆಂದು ಮಹಾಲಕ್ಷ್ಮಿಗೆ ಆರತಿ ಬೆಳಗೋಣ.
ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ, ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ.
ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ ಜಯವೆಂದು ಮಹಾಲಕ್ಷ್ಮಿಗೆ ಆರತಿ ಬೆಳಗೋಣ, ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ, ಪೂಜೆಯ ಮಾಡೋಣ ದೇವಿಗೆ ಪೂಜೆಯ ಮಾಡೋಣ.
ವಾಜಯ ಅವ್ರ ಎಷ್ಟು ಮಸ್ತ್ ಹಾಡ್ತೀರಿ, ಬಾರಿ ಹಾಡ್ತೀರಿ ಬಿಡ್ರಿ ನೀವು, ಬಾರಿ ಚಂದ ಐತ್ರಿ ಹಾಡ್.
ಆ ಟಾಂಕು ಟಾಂಕು ರೀ, ನನ್ ಗಂಡ ಹಿಂಗ ಅಂತಾನ್ರಿ ನನಗ, ಎಷ್ಟ್ ಚಂದ ಹಾಡಾಡ್ತೀಯ ಕೋಗಿಲೆ ಕಂಠ ನಿಂದು ಅಂತ ಹೇಳಿ. ಹಾ ನಂಗ ಸರಿಗಮಪ ಮತ್ತು ಅದ್ರಾಗ ಇದ್ರಾಗ ಹಾಡ್ ಹಾಡುದು ಅವಕಾಶ ಕೊಡ್ಬೇಕಿತ್ತು ನಿನಗ, ಏನೋ ಅಪ್ಪಿ ತಪ್ಪೆ ಇಲ್ಲದಿ ನೀನು ಅಂತ ಹೇಳಿ ಹೊಗಳ್ತಿರ್ತಾನ್ರಿ ನನ್ ಗಂಡ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ಮಹಾಲಕ್ಷ್ಮಿ ನಮೋಸ್ತುತೆ.
ಅಮ್ಮ ತಾಯಿ ಲಕ್ಷ್ಮೀದೇವಿ, ಎಲ್ಲರಿಗೂ ಸುಖವಾಗಿಡಮ್ಮ, ಎಲ್ಲರಿಗೂ ಒಳ್ಳೇದ್ ಮಾಡು.
ಹ್ಞೂ ಲಕ್ಷ್ಮೀದೇವಿ, ಎಲ್ಲಾರ್ಗಿ ಒಳ್ಳೇದ್ ಮಾಡು. ಅದ್ರಾಗ ನನಗೊಂದಿಟ್ಟು ಹೆಚ್ಚಿಗೆ ಒಳ್ಳೇದ್ ಮಾಡ. ನನ್ನ ಕಡೆ ಯಾರ್ಯಾರು ಏನೇನು ಇಸ್ಕೊಂಡಾರಲ್ಲ ಎಲ್ಲಾರು ಅವರಾಗೆ ಬಂದು ನನ್ನ ಕೈಯಾಗ ಕೊಡುವಂಗೆ ಮಾಡುವ. ಆ ಬಿಡಾಡ್ಯಾರು ಕೂಡ ಜಗಳ ಮಾಡೋದಕ್ಕತ್ ನಾ ಮತ್ತು ಅದಕ್ಕೆಲ್ಲಾರು ನನಗೆ ಜಗಳ ಗಂಟಿ ಜಯ್ಯೆ ಜಗಳ ಗಂಟಿ ಜಯ್ಯೆ ಅಂತಾರೆ. ನಾ ಏನು ಮಾಡ್ಲಿ ಹೇಳು? ನನ್ನಂತೆ ಕೈ ಇಸ್ಕೊಂಡು ಹೋಗ್ಕಾರೆಲ್ಲ ಬೇಕಾದಾಗ ಇಸ್ಕೊಂಡು ಹೋಗಿ ಹೊಳ್ ಕೊಡಾಕ ಒಲ್ಲೆ ಅಂತಾರೆ. ಮತ್ತು ನಾ ಏನು ಮಾಡ್ಲಿ? ಅದಕ್ಕೆ ನಾ ಜಗಳ ಮಾಡ್ತೀನಿ. ಈ ಸತ ಹಂಗೆ ಮಾಡಬೇಡವ, ಅವ್ರಿಗೆ ಬುದ್ಧಿ ಕೊಡು. ನನ್ನಂತೆ ಯಾರ್ಯಾರು ಏನೇನು ಇಸ್ಕೊಂಡು ಹೋಗ್ಯಾರಲ್ಲ ಅವರೆಲ್ಲರೂ ತಾವಾಗೆ ಬಂದು ಹಿಡಿಯ ಜಕ್ಕ ಅಂತೇಳಿ ಕೊಟ್ಟು ಹೋಗುವಂಗೆ ಮಾಡುವ ತಾಯಿ ಲಕ್ಷ್ಮೀದೇವಿ. ಈಕಿ ಕಲ್ಲವ 100 ರೂಪಾಯಿ ಇಸ್ಕೊಂಡಾಳ ಲಕ್ಷ್ಮೀದೇವಿ ನನ್ನಂತೆಕ ಇಲ್ಲೇ ನಿಂತಾಳ ನೋಡ್ದೆ ಈ ಕಲ್ಲವನ. ಮತ್ತೆ ಬೇರೆ ಕಲ್ಲವ ಅಂತೇಳಿ ಕನ್ಫ್ಯೂಸ್ ಆಗಬೇಡ ನೀನು. ಇದ ಕಲ್ಲವನ 100 ರೂಪಾಯಿ ಇಸ್ಕೊಂಡು 3 ತಿಂಗಳಾತು, ಎಲ್ಲೆಲ್ಲಿ ಹೊಳ್ ಕೊಡುವಳು. ಆಕೆಗೆ ಒಳ್ಳೆ ಬುದ್ಧಿ ಕೊಡುವ, ನಾನು 100 ರೂಪಾಯಿ ತಂದು ನನ್ನ ಕೈಯಾಗ ಕೊಡುವಂಗೆ ಮಾಡು. ಮತ್ತು ಈಕಿ ರತ್ನವ ಡೆಬ್ಬಿ ಇಸ್ಕೊಂಡಾಳು, ಆ ಬಿಡಾಡಿ ಕಳೆದು ಬಿಟ್ಟಾಳ ಅದನ್ನ ಡೆಬ್ಬಿನ. ಆಕಿ ಹೊಸ ಡೆಬ್ಬಿ ತಗೊಂಡು ನನಗೆ ತಂದು ಕೊಡುವಂಗೆ ಮಾಡುವ ಲಕ್ಷ್ಮೀದೇವಿ. ಮತ್ತು ಆಕಿ ಶಾರವ್ವ, ಆಕಿ 8 ದಿನ ಆತ ಸಕ್ರಿ ಓದು ಇನ್ನೂ ಹೊಳ್ ಕೊಟ್ಟಿಲ್ಲ. ಕೇಳಿರ ನಾಳೆ ಕೊಡ್ತೇನೆ ನಿಂದು ಕೊಡ್ತಾನಂತಾಳು, ಆಕಿ ಕೊಡುವಳು. ಆಕಿ ಸಕ್ರಿ ಕೊಡುವಂಗೆ ಮಾಡ ಲಕ್ಷ್ಮೀದೇವಿ. ಹೊಳ್ಳೆಕಿ ಗೌರವ, ಆಕಿ 2 ವಾಟೆ ಬ್ಯಾಳಿ ಓದಾಳು, ಯಾರ ಬಂದಾರ ಮನಿಗೆ ಸಾರು ಮಾಡಕ್ ಬ್ಯಾಳಿ ಬೇಕಂತೇಳಿ ಇಸ್ಕೊಂಡು ಹೋಗ್ಯಾಳು, ಎಲ್ಲೆಲ್ಲಿ ಹೊಳ್ ಕೊಡುವಾಳು, ಆಕಿ ಒಬ್ಬಾಕಿ ಹೊಳ್ ಕೊಡುವಂಗ್ ಮಾಡು. ಹಂಗ ಇನ್ನ ಭಾಳ ಮಂದಿ ಇಸ್ಕೊಂಡು ಹೋಗ್ಯಾರ. ಅದನ್ನೆಲ್ಲ ಹೇಳ್ಕೊಂತ ಕುಂತ್ರ ಪಾಪ ನಿನಗೂ ಬ್ಯಾಸ್ರಕ್ಕತಿ, ನೀನು ದೇವ್ರ ನಿನಗೆಲ್ಲ ಗೊತ್ತಿರ್ತತಿ. ಅವ್ರು ತಂದು ನನಗ ವಾಪಸ್ ಕೊಡುವಂಗ್ ಮಾಡುವ ದೇವಿ ಲಕ್ಷ್ಮೀದೇವಿ, ನನಗೊಂದಿಟ್ಟು ಹೆಚ್ಚಿಗೆ ಒಳ್ಳೇದ್ ಮಾಡುವ.
ಹಂಗ ಲಕ್ಷ್ಮೀದೇವಿ ಒಂದಿಟ್ಟು ಹೆಚ್ಚಿಗೆ ಬಾರಯ್ಯವ ನನ್ನಂತೆಕ್. ಏನಯ್ಯವ ನಮ್ಮ ಮನೆ ಅಡ್ರೆಸ್ ಸಿಗುವಲ್ದ ಏನ ನಿನಗ, ಎಲ್ಲೆಲ್ಲಿ ಬರಾಕ ಒಲ್ಲೆ ಅಂತೀವ. ಎಷ್ಟು ಇದನ್ನ ಮಾಡ್ತೇನೆ ನಾನು, ಪೂಜೆ ಮಾಡ್ತೇನೆ, ಎಲ್ಲ ಮಾಡ್ತೇನೆ, ಆದ್ರೂ ಬರುದೇ ಇಲ್ಲ ಅಂತೀವ. ಒಂದಿಟ್ಟು ಬಾರಯ್ಯವ ಹುಡುಕೊಂಡು ಜಯಕ್ಕನ ಮನಿಗೆನ ಬಾರಯ್ಯವ. ಒಂದಿಟ್ಟು ಹೆಚ್ಚಿಗೆ ಬಾರ ಲಕ್ಷ್ಮೀದೇವಿ. ಅಮ್ಮ ತಾಯಿ ಲಕ್ಷ್ಮೀದೇವಿ ಒಂದಿಟ್ಟು ಒಳ್ಳೇದು ಮಾಡುವ, ನಮ್ಮನ್ನು ಒಂದಿಟ್ಟು ಕಣ್ಣು ಬಿಟ್ಟು ನೋಡಯ್ಯವ. ನಾವು ಪೂಜೆ ಅದೆಲ್ಲ ಮಾಡುವಂಗಾಗ್ಲಿ, ಹಿಂಗೆ ದೊಡ್ಡ ಗ್ರ್ಯಾಂಡ್ಗೆ ಈಗ ಜಗಲಿ ಮೇಲೆ ಇಟ್ಟು ಮಾಡ್ತೀವಿ, ಒಂದಿಟ್ಟು ದೊಡ್ಡದಾಗೆ ಮಾಡುವಂಗಾಗ್ಲಿ ಯವ್ವ. ಕಣ್ಣು ಬಿಟ್ಟು ನೋಡಯ್ಯವ ಗಿರ್ಜಕ್ಕನ್ನ ಎಷ್ಟು ಕಷ್ಟಪಡ್ತಾನೆ ಯವ್ವ ಲಕ್ಷ್ಮೀದೇವಿ, ನಿನ್ನ ಕಾಣವಲ್ದನ ನೋಡಯ್ಯವ. ಒಂದು ನಕ್ಲೇಸ್ ಮಾಡಿಸ್ಕೋಬೇಕಂತಾನೆ ಇವ, ದೊಡ್ಡದೊಂದು ಎರಡು ತೊಲಿದು ಎಲ್ಲೆಲ್ಲಿ ಆಗ್ವಲ್ದು. ಮೊನ್ನೆ ಗುಂಪಿನ್ಯಾಗ ಸಾಲ ತಕೊಂಡು ಮಾಡ್ಬೇಕಣ್ಣಿ ಇವ, ನನ್ನ ಗಂಡ ಕಸ್ಕೊಂಡ್ಬಿಟ್ಟವನು. ಹುಡುಗರು ಸಾಲಿ ಪಿ ಅದು ಇದು ತುಂಬುದೈತಂತ ಹೇಳಿ ಏನ್ ಮಾಡಿರು ಆಗವಲ್ದ ಯವ್ವ. ಮುಂದಿನ ವರ್ಷಕ್ಕೆ ವರಮಹಾಲಕ್ಷ್ಮಿ ಹಬ್ಬನು ಗುಟ್ಲೆ ಒಂದ್ ಎರಡು ತೊಲಿ ನಕ್ಲೇಸ್ ನನ್ನ ಕೊಳ್ಳಾಗಿರುವಂಗ್ ಮಾಡಯ್ಯವ ಲಕ್ಷ್ಮೀದೇವಿ.
ಅಮ್ಮ ತಾಯಿ ಲಕ್ಷ್ಮೀದೇವಿ ಒಳ್ಳೇದ್ ಮಾಡಯ್ಯವ. ನಮ್ಮನ್ನು ಒಂದಿಟ್ ನೋಡಯ್ಯವ, ಎಟ್ಟ ಅರ್ಬಿ ಹೊಲಿತೇನಿ. ಈ ಊರನ್ನಾರ ಹೆಂಗಸೂರು ಹೊಲಸ್ಕೊಂಡ್ ಹೊಲಸ್ಕೊಂಡ್ ಹೊಕ್ಕಾರು. ನಾ ಹೇಳ್ದಟ್ ರೊಕ್ಕನ ಕೊಡುದಿಲ್ಲ, ಹೇಳ್ದಟ್ ಬಿಡು, ಅವ್ರು ಕೊಡ್ತಾನಂದಟ್ಟು ಕೊಡ್ವಲ್ರ. ಇಂದು ಕೊಡ್ತೇನೆ ನಾಳೆ ಕೊಡ್ತೇನಂತಾರ. ಜಂಪರರ ಮತ್ತ ಹೇಳಿದ್ದ ಟೇಮಿಗೆ ಬೇಕಂತಾರ. ಆಗ ಹೊಲದ್ ಕೊಟ್ರುನು ಚಂದಾಗಿ ರೊಕ್ಕ ಕೊಡುವಲ್ರ ಯವ್ವ ಲಕ್ಷ್ಮೀದೇವಿ. ಈ ಸತ ಎಲ್ಲರೂ ಚಂದಗೆ ನಾ ಹೇಳ್ದಟ್ ರೊಕ್ಕನ ಕೊಡುವಂಗ್ ಮಾಡುವ. ಒಂದಿಟ್ಟು ಕಣ್ಣು ಬಿಟ್ಟು ನೋಡು, ನಮ್ ಕಡೆನು ಬಾರಯ್ಯವ, ಒಂದಿಟ್ಟು ನೋಡ್ತೇವ್ ನಿನ್ನ.
ಆತೇನ್ರ ಎಲ್ಲಾರು ಹಾಡ್ ಹಾಡಿದ್ದು ಬೇಡ್ಕೊಂಡಿದ್ದು ಎಲ್ಲ ಆತನ. ಇವ ಭವ್ಯ ಲಗು ಲಗು ಉಡಿ ತುಂಬ ಇವ, ನಾ ಊರಿಗೆ ಹೋಗ್ಬೇಕ, ಅದಕ್ಕ ಬಸ್ ಹಾಕತೇವ, ಲೇಟ್ ಆಕತಿನ ಅದಕ್ಕ.
ಹಾ ಹಾ ಆತ್ರಿ ಅಕ್ಕಾರ, ತುಂಬೇ ಬಿಡ್ತೇನೆ ಈಗ. ಹಾ ಉಡಿ ತುಂಬುದಾತ್ರಿ ಅಕ್ಕಾರ, ಬರ್ರಿ ಎಲ್ಲಾರು ಊಟ ಮಾಡ್ಕೊಂಡು ಹೋಗ್ಬೇಕ್ರಿ. ಹೋಳಿಗೆ ಇದೆಲ್ಲ ಮಾಡೇನ್ರಿ, ಎಲ್ಲಾರು ಊಟ ಮಾಡ್ಕೊಂಡು ಹೋಗ್ಬೇಕ್ರಿ. ವಾ ಭವ್ಯ, ಇಲ್ವಾ ನಮ್ಮ ಮನ್ಯಾಗೂ ಪೂಜೆ ಐತೇವ, ನನ್ ಸೊಸಿ ಕಾಯ್ತಿರ್ತಾಳ. ಮತ್ ನೀನ ಪಾಪ ಮನಿ ಮಠ ಬಂದು ಹೇಳಿ ಅಂತ ಹೇಳಿ ಬನ್ನಿವ. ನಾನು ನಮ್ಮ ಮನ್ಯಾಗೂ ಐತ್ವಾ ಪೂಜೆ, ಅದಕ್ಕ ನಾ ಹೊಕ್ಕೇನವ. ಉಳ್ದಾರ್ಗೆ ಊಟಕ್ಕೆ ಕೊಡ್ ನೀನು, ನಾ ಹೊಕ್ಕೇನಂತ.
ತಾರಕ್ಕ ನಾನು ನಿಮ್ಮ ಮನೆಗೆ ಬರಾಕತ್ತೇನೇವ, ನಿನ್ ಸೊಸಿ ಮತ್ ನಾನು ಒಂದ ತಿಟ್ಟಾಳು, ಏನು ತಿನ್ನಾಕೋಬೇಡ್ರಿ ಕಲವಕರ, ನಮ್ಮ ಮನ್ಯಾಗ ಊಟ ಮಾಡ್ಬೇಕು ಅಂತ ಹೇಳ್ಯಾಳು.
ಹೌದ್ಲೇ ಕಲವ, ಬಾ ನೀನು ಜೊತೆಗೆ. ಭವ್ಯ, ನೀವು ಉಳ್ದಾರಿಗೆ ಊಟಕ್ಕೆ ಕೊಡುವ, ನಾ ಹೊಕ್ಕೇವಿ, ಏನ್ ತಪ್ಪು ತಿಳ್ಕೊಬೇಡ.
ಹಾ ಆತ್ರಿ ಅಕ್ಕಾರ. ಭವ್ಯ ಇವ ನಾನು ಊರಿಗೆ ಹೋಗ್ಬೇಕ ಇವ, ಹೋಗ್ಬೇಕು, ಬಸ್ ಬರ್ತತೀಗ. ಆತ್ ಬರ್ವಾ, ನೀ ಪಾಪ ಇಷ್ಟ ಜುಲ್ಮಿ ಮಾಡಾಕತ್ತಿ, ಮತ್ತೆ ನಿಮ್ಮ ಮನ್ಯಾಗ ಹೋಳಿಗೆ ತಿಂದು ಹೋಗ್ಲಿಲ್ಲ ಅಂದ್ರೆ ನಿನಗೆ ಬೇಜಾರಾಕತಿ. ನನಗೊಂದು ನಾಲ್ಕು ನಾಲ್ಕು ಹೋಳಿಗೆ ಹಾಕೊಡ್ ಬರ್ವಾ, ಹೋಳಿಗೆ ಅಟ್ಟ ತಿಂತೇನೆ ನಾನು, ಮತ್ತೇನು ತಿನ್ನುದಿಲ್ಲ. ಅವನೊಂದೆರಡು ಹಾಕೊಡ್ವಾ, ತಿಂದಾಕೆ ಹೊಕ್ಕನಂತ ನಾನು.
ನಡ್ರಿ ಅಕ್ಕಾರ, ಹೋಳಿಗೆ ತಿನ್ನಡ್ರಿ. ಜಯ ಅವ್ರ ಮತ್ತ ಗಿರ್ಜಕ್ಕಾರ ಮತ್ತ ಸುನಂದಕ್ಕಾರ, ನೀವು ಬರ್ರಿ ಊಟ ಮಾಡಿ ಬರ್ರಿ ಮತ್ತ.
ಗಿರ್ಜಕ್ಕ ನನಗಂತೂ ಹೊಟ್ಟೆ ಹಸ್ತತ್ವ, ನಾ ಊಟ ಮಾಡಕ್ ಹೊಕ್ಕನ್ ನೋಡು. ನೀ ಹೆಂಗ ಮತ್ತೆ ಯಾರ್ದಾರ ಮನಿ ಪೂಜೆಕದು ಹೋಗ್ಬೇಕ ಏನ್ ಊಟಕ್ಕೆ ಬರ್ತೀಯ? ಇಲ್ವಾ ನಾನು ಬರ್ತೇನೆ ಊಟಕ್ಕ, ನಡ್ರಿ ಊಟ ಮಾಡಕ್ ಹೋಗು ನಡ್ರಿ. ಬಾರ ಸುನಂದ.
ಹಾ ಹಾ ನಡ್ರಿ ಊಟಕ್ಕೆ ಹೋಗುಣ. ಅಂದಂಗ ನಾಗಳ ಕೇಳುದ ಮರತ್ನಿ ಜಯಕ್ಕ, ಜಂಪರ್ ಎಲ್ಲಿ ಹೊಲ್ಸಿ ಇದನ್ನ? ನನ್ ಕೈಯಾಗ ಕೊಟ್ಟು ಹೊಲ್ಸಿಲ್ ಬಿಡು ಇದನ್ನ. ಯಾವಾಗ ಹೊಲ್ಸಿ, ಯಾರ್ ಕಡೆ ಹೊಲ್ಸಿ? ಚಂದ ಆಗೈತ್ ನೋಡು.
ಆ ಸುನಂದ, ಇದನ್ನ ನಮ್ಮಕ್ಕ ಊರಾಗ ಹೊಲಿಸ್ಕೊಟ್ಟಾಳ. ಈ ಸೀರೆನೂ ಆಕಿನ ಕೊಟ್ಟಾಳ. ಅಲ್ಲೇ ಜಂಪರ್ ಹೊಲಸ್ತಾನಂತೇಳಿ ಆಕಿ ಹೇಳ್ತಿನ ಹೊಲಿಸ್ ಕೊಟ್ಟಾಳ ಆಕಿನ. ನಂಗೂ ಗೊತ್ತಿದ್ದಿದ್ದಿಲ್ಲ ಆಕಿ ಹೊಲಿಸ್ ಕೊಡ್ತಾಳ ಅಂತೇಳಿ, ಮತ್ತೆ ಆಕಿ ಹೊಲಿಸೆ ಕೊಟ್ಲ, ಅದಕ್ಕೆ ಉಟ್ಕೊಂಡನಿ. ಇಲ್ಲ ಅಂದ್ರೆ ನಿನ್ ಕೈಯಾಗ ಕೊಡ್ತಿದ್ವಿ ನಾ ಜಂಪರು, ನಿನ್ನ ಬಿಟ್ಟು ಯಾರ ಕಡೆ ಹೊಲಿಸ್ತಾನ? ಇಲ್ಲ, ನಮ್ಮ ಅಕ್ಕ ಕೊಟ್ಟಾಳ ಇದನ್ನ.
ಹಾ ಅದಕ್ಕ ಅನ್ಕೊಂಡ್ ನಾನು ನಮ್ಮ ಊರಾಗ ಯಾರು ಹೊಲ್ದಿರ್ಲಿಕ್ಕಿಲ್ಲ ಇದನ್ನ ಅಂತೇಳಿ. ಚಂದ ಆಗೈತೆ, ಆದ್ರೂ ನಾ ಹೊಲಿಯಂಗೇನ ಆಗಿಲ್ಲ. ಬ್ಯಾರೇನ ಆಗೈತಿ.
ಹಾ ಹೌದ್ ಹೌದ್, ನಿನ್ನಷ್ಟು ಚಂದ ಯಾರು ಹೊಲಿತಾರ ಸುನಂದ, ನೀನು ಚಂದ ಭಾಳ ಹೊಲಿತೀವ. ನೀಟ್ ಕುಂದಿರ್ತಾವ ನಿನ್ನು. ಆತ್ ಬರೇವಾ, ಊಟಕ್ಕೆ ಹೋಗುನ್ ಬರ್ರಿ, ಹೊಟ್ಟೆ ಹಸ್ತತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.